ಅಮೃತ ಸಾರ ಗುರುಗಳ ಕರುಣದಿಂದ ಆ ಪನಿತು ಪೇಳುವೆ. ಪರಮ ಭಗವದ್ಭಕ್ತರು ಇದನ ಆದರದಿ ಕೇಳುವುದು. ನಾನು ನನ್ನದು ಎಂಬ ಜಡಮತಿ ಮಾನವನು ದಿನ ದಿನದಿ ಮಾಡುವ ಸ್ನಾನ ಜಪ ದೇವಾರ್ಚನೆಯೇ ಮೊದಲಾದ ಕರ್ಮಗಳ ದಾನವರು ಸೆಳೆದೊಯ್ಯುವರು ಅಲ್ಲದೆ ಶ್ರೀನಿವಾಸನು ಸ್ವೀಕರಿಸ. ಮದ್ದಾನೆ ಪಕ್ವ ಕಪಿತ್ತ ಫಲ ಭಕ್ಷಿಸಿದವೋಲ್ ಅಹುದು ಅಂತ. ಎಲ್ಲ ದೈತ್ಯರೊಳಗಿದ್ದುಕೊಂಡು ದೇವತೆಗಳ ಒಳಗೆ ಇದ್ದುಕೊಂಡು ಏನೋ ಈ ದೇವತೆಗಳು ದೊಡ್ಡ ದೇವತೆಗಳು ಚಿಕ್ಕ ದೇವತೆಗಳ ಒಳಗೆ ಇದ್ದುಕೊಂಡು ಅಂತ ಎಲ್ಲ ದೇವತೆಗಳು ದೈತ್ಯರ ಒಳಗೆ ಇದ್ದುಕೊಂಡು ತಾವು ಮಾಡುವುದು, ದೈತ್ಯರಿಂದಲೂ ಮಾಡಿಸುವುದು, ಆಮೇಲೆ ಹರಿಗೆ ಅರ್ಪಣೆ ಮಾಡುವುದು ಅಂತ ಇಷ್ಟು ಹಿಂದೆ ಹೇಳಿದರು. ಅಕಸ್ಮಾತ್ ಏನಾದರೂ ಒಂದು ಸಂದರ್ಭದಲ್ಲಿ ಆ ದೈತ್ಯ ಯಾಕೆ ಹೀಗೆ ಮಾಡಿದ ಅಂತ ಒಬ್ಬ ದೇವತೆ ಹತ್ರ ಯಾರೋ ಕೇಳಿದರು. ಆವಾಗ ಅದು ನಾನೇ ಮಾಡಿಸಿದ್ದು ಅಂದ ಆ ದೇವತೆ. ಆ ದೈತ್ಯನ ಹತ್ರ ಅದು ನಾನೇ ಮಾಡಿಸಿದ್ದು ಅಂದರೆ ಯಾವ ಅಭಿಪ್ರಾಯದಲ್ಲಿ ಹೇಳಿದ್ದವ ನಾನೇ ಮಾಡಿಸಿದ್ದು ಅಂತಂದರೆ ನನಗಷ್ಟು ತಾಕತ್ತುಂಟು ಎನ್ನುವ ಅಭಿಪ್ರಾಯದಲ್ಲಿ. ಸಾಮಾನ್ಯವಾಗಿ ಒಬ್ಬ ಒಬ್ಬ ಕೆಟ್ಟ ಕೆಲಸ ಮಾಡಿದರೆ ಇವನ ಹತ್ರ ಬಂದು ಅದು ಯಾರು ಮಾಡಿದ್ದು ಅಂತ ಕೇಳಿದಾಗ ನಾನೇ ಮಾಡಿಸು ಅಂತ ಯಾರು ಹೇಳಲ್ಲ. ಒಳ್ಳೆಯದಾದಾಗ ಮಾತ್ರ ನಾನೇ ಹೇಳಿ ಮಾಡಿಸಿದ್ದು ಅಂತಾರೆ ಎಲ್ಲರೂ. ಕೆಟ್ಟದ್ದನ್ನು ಅವ ಮಾಡಿದರೆ ಇಲ್ಲ ಯಾಕೆ ಹೊಡೆತ ಇವನಿಗೂ ಬೀಳುತ್ತೆ. ಅದು ಒಳ್ಳೇದು ನಾನೇ ಮಾಡಿ ನಾನು ಮಾಡಿಸಿದ್ದು ಅಂತ ಹೇಳಿಬಿಟ್ರೆ ಒಳ್ಳೇದು ಇವನಿಗೂ ಸ್ವಲ್ಪ ಅದರ ಫಲ ಏನಾದರೂ ಸಿಗುತ್ತೆ. ಅದರಿಂದ ಕ್ರಮ ಹಾಗೆ ಉಂಟು ಲೋಕದಲ್ಲಿ. ದೇವತೆಗಳು ಅದರಲ್ಲಿ ಮಾತ್ರ ಅಲ್ಲ, ಇದರಲ್ಲಿಯೂ ಕೂಡ. ದೈತ್ಯ ಯಾಕೆ ಹಾಗೆ ಮಾಡಿದ, ನಾನೇ ಅವರಲ್ಲಿ ನಿಂತು ಮಾಡಿಸಿದ್ದು ಅಂತ. ಈ ರೀತಿಯಲ್ಲಿ ನಾನು ಮಾಡಿಸಿದೆ ಅವನಲ್ಲಿ, ನನ್ನದೇ ತಾಕತ್ತು ಅದು. ನಾನು ಮತ್ತು ನನ್ನದು ಎರಡು ಒಟ್ಟಿಗೆ ಹೇಳಿದ್ದಾರೆ. ನಾನು ಮಾಡಿಸಿದ್ದು, ಹೌದಾ, ನೀನು ಮಾಡಿಸಿದ್ದ, ಹೌದು, ನೀನು ಮಾಡಿದ್ದೀಯಾ ಅವನ ಜೊತೆಗೆ, ಹೌದು ನಾನು ಮಾಡಿದ್ದೇನೆ, ನಾನು ಮಾಡಿದ್ದೇನೆ, ನಾನು ಮಾಡಿ ಅವನ ಹತ್ರ ಮಾಡಿಸಿದ್ದು. ಓಹೋ, ನಿನಗಷ್ಟು ಸಾಮರ್ಥ್ಯ ಉಂಟಾ, ಮತ್ತೆ ಬಲ್ಲಿರೇನಯ್ಯ ನಾನು ಯಾರು ಅಂತ ನಾನು ಯಾರು ಅಂತ ತಿಳ್ಕೊಂಡಿದ್ದೀರಾ ನೀವು ಅಂತ. ಹೀಗೆ ನಾನು ಮಾಡಿದ್ದು ಮಾಡಿಸಿದ್ದು ನನ್ನದೇ ಸಾಮರ್ಥ್ಯ ಅಂತ ಅದು ಎರಡು ಬರುತ್ತೆ ಅಲ್ಲಿ ಅಂತ. ನೀವು ಹೇಗೆ ಮಾಡಿದ್ರಿ, ಹೇಗೆ ಮಾಡಿಸಿದ್ರಿ ಅಂತಂದರೆ, ಹೇಗೆ ಮಾಡಿ ಹೇಗೆ ಮಾಡಿಸಿದ್ದು ಅಂತಂದರೆ ನನಗಷ್ಟು ತಾಕತ್ತುಂಟು, ಅದಕ್ಕೆ ನಾನು ನನ್ನದು ಎರಡನ್ನು ಕೂಡ ಜೊತೆ ಜೊತೆಯಲ್ಲೇ ದಾಸರು ಇಟ್ಟಿದ್ದಾರೆ. ಲೋಕದಲ್ಲಿ ಕೂಡ ನಮ್ಮಲ್ಲಿ ಇರುವುದು ಅಷ್ಟೇ. ಏನು ಎಚ್ಚರಿಕೆಯಲ್ಲಿರುವಾಗ ಒಂದ ನಾನು, ಇಲ್ಲ ನನ್ನದು, ಅವನು ಅವರದ್ದೆನ್ನತಕ್ಕಂಥದ್ದು ಅದು ಶಬ್ದ ಇಲ್ಲವೇ ಇಲ್ಲ ನಮ್ಮಲ್ಲಿ. ಅದಕ್ಕಂತಾರೆ ನಾನು ನನ್ನದು ಅಂತ ಈ ರೀತಿಯಲ್ಲಿ ಭಾವನೆ ಇಟ್ಟುಕೊಂಡು ಯಾರಾದರೂ ಉತ್ತರ ಕೊಡ್ತಾನಲ್ಲ, ಮತ್ತೊಬ್ಬರು ಕೇಳಿದ ಪ್ರಶ್ನೆ ಕೇಳಿದಾಗ ಉತ್ತರ ಕೊಡ್ತಾನಲ್ಲ, ಅಂಥವನನ್ನು ಏನು ಅಂತ ಕರೀಬೇಕು ಅಂತಂದರೆ ಮಾನವ ಅಂತ ಕರೆಯುವುದಲ್ಲ. ಯಾಕೆ ಮನುವಿನ ಪರಂಪರೆಯಲ್ಲಿ ಇಂಥವರೆಲ್ಲ ಬರುವುದಿಲ್ಲ. ಯಾಕೆ ಅವ ಮನು ಯಾವಾಗಲೂ ಮನನಶೀಲ. ಏನು ಅಂತ ಮನನೆ ಮಾಡುವವ ಅಂತಂದರೆ ದೇವರು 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 ಅಂತ ಹೀಗೆಯೇ ಮನನ ಮಾಡಿಕೊಂಡು ಇರೋದರಿಂದ ಅವನಿಗೆ ಮನು ಅಂತ ಹೆಸರು ಬಂದದ್ದು. ಅವನ ಪರಂಪರೆಯಲ್ಲಿ ನೀನು ಬಂದದ್ದು ಅಂತಾಗಿದ್ದರೆ ಅಪ್ಪ ಗುಣ ಮೊಮ್ಮಕ್ಕಳು ಮೊಮ್ಮಕ್ಕಳಲ್ಲಿ ಬರಲೇಬೇಕಲ್ಲ. ಆದ್ದರಿಂದ ಈಗ ನಿನ್ನಲ್ಲಿ ಆ ಗುಣ ಇಲ್ಲ. ಅದರಿಂದ ಏನಾಗುತ್ತೆ, ನಿನ್ನಲ್ಲಿ ಇಲ್ಲ ಅಂದರೆ ನಿನ್ನ ಹಿರಿಯರಲ್ಲಿ ಇಲ್ಲ ಅಂತ ಅರ್ಥ ಅಲ್ಲ, ಮತ್ತೆ ನೀನು ಆ ಪರಂಪರೆ ಅಲ್ಲ ಅಂತ ಅರ್ಥ. ನೀನು ಮಾತ್ರ ನಾನು ಆ ಪರಂಪರೆ ಅಂತಂದರೆ ಆ ಪರಂಪರೆಯಲ್ಲಿ ಗುಣ ಬರಲೇಬೇಕು, ಹಿರಿಯರ ಗುಣ ಬರಲೇಬೇಕು. ಬಂದಿಲ್ಲ ಅಂದರೆ ನೀನು ಮಾನವ ಅಲ್ಲ ಅಂತ ಅರ್ಥ. ಮಾನವ ಅಲ್ಲ ಅಂದರೆ ಮತ್ತೆ ಅವ್ರು ನಮ್ಮಲ್ಲಿ ಎರಡೇ ಇರುವುದು, ಒಂದ ಮಾನವ ಒಂದ ದಾನವ ಅಂತ. ಮಾನವ ಅಲ್ವಾ, ಹಾಗಾದರೆ ದಾನವ. ಹಾಗಾದರೆ ಯಾರು ಪ್ರತಿ ದಿವಸ ನಾನು ಮಾಡಿದೆ ಇದು ನನ್ನದೇ ಸಾಮರ್ಥ್ಯ ಅಂತ ತಿಳ್ಕೊಳ್ತಾನೋ ಅವನು ಮಾನವನು ಅಲ್ಲ, ಅವನು ದಾನವನು ಅಂತ. ಅವನು ಏನು ಅಂತ ಕರೆದ್ರು ಇವರು ಜಗನ್ನಾಥದಾಸರು? ಕೈಕಾಲುಗಳೆಲ್ಲ ಇರೋಣದ್ರಿಂದ ಬೇಕಾದರೆ ಮಾನವನ ಆಕಾರದಲ್ಲಿ ಇರೋಣದ್ರಿಂದ ಮಾನವ ಅಂತ ಕರೀರಿ. ಮಾತ್ರ ಅದು ಎಂಥ ಮಾನವ ಅಂತಂದರೆ, ನಾವು ಮನೆ ಕಟ್ಟುವಾಗ ಮನೆಗೆ ದೃಷ್ಟಿ ಬೀಳಬಾರ್ದು ಅಂತೇಳಿ ಬೆರ್ಚಪ್ಪೆ ಅಂತೇವೆ ನಾವು ಅದನ್ನು. ಮನೆಗೆ ದೃಷ್ಟಿ ಬೀಳಬಾರ್ದು ಅಂಥೇಳಿ ಒಂದು ಮಾಡಿಡ್ತೇವೆ. ಮನೆಯ ಎದುರಿಗೇನೆ ಒಂದು ಎರಡು ಕೈ ಎರಡು ಕಾಲು ಒಂದು ತಲೆ, ಒಂದು ಮಡಕೆಯನ್ನು ಕೌಚಿ ಹಾಕಿ ಒಂದು ತಲೆ ಅಂತ. ಅದೇ ಅದು ಜಡಮತಿ ಅಂತ. ಯಾಕೆ ಕೌಚಿ ಹಾಕಿದ್ದು ಮಡಕೆ, ಅದು ಮಡಕೆಯನ್ನು ಕೌಚಿ ಹಾಕಿ ಅದಕ್ಕೆ ಕಣ್ಣು ಕೈ ಕಾಲೆಲ್ಲ ಬಿಡಿಸಿ ಎರಡು ಕೈ ಎರಡು ಕಾಲು ಬಿಟ್ಟರೆ ಥೇಟ್ ಮಾನವನೇ ಅಂತ. ಮಾತ್ರ ಎಂಥ ಮಾನವ? ಜಡಮತಿ ಮಾನವ ಅಂತ. ಹೇಗೆ ಆ ಮಡಕೆಗೆ ಸ್ವಲ್ಪನೂ ಬುದ್ಧಿ ಇಲ್ಲವೋ ಎಂಥದೂ ಗೊತ್ತಾಗುವುದಿಲ್ವೋ ಅದೇ ರೀತಿ ಇವನು ಕೂಡ ಅದಕ್ಕೆ ಜಡಮತಿ ಮಾನವನು ಅಂತ. ಮತಿ ಇರೋದು ಇಲ್ಲಿ ಅಲ್ವಾ, ಅದರಿಂದ ಮಡಕೆ ಮಡಕೆ ಆಕಾರದ. ಎಂಥ ಮಡಕೆ ಅಂತಂದರೆ ಕೌಚಿ ಹಾಕಿದ ಮಡಕೆ ಅಂತಂದು.
ಆದ್ದರಿಂದ ಅವನನ್ನು ಜಡಮತಿ ಮಾನವ. ಹಾಗಾದರೆ ಮನುವಿನ ಪರಂಪರೆಯಲ್ಲಿ ಬಂದವರೆಲ್ಲ ಚೇತನಮತಿ ಮಾನವರು. ಇವ ಎಂಥವ ಅಂತಂದರೆ ಜಡಮತಿ. ಇವನ ಮತಿಗೆ ಜಾಡ್ಯ ಹಿಡಿದಿದೆ ಅಂತ ಅರ್ಥ.
ನಾನು ನನ್ನದು ಅಂತಿದ್ದ ಕ್ಷಣಕ್ಕೆ ಜಡಮತಿತ್ವ ಅಂತ ಹೇಳುದು ಅಧ್ಯಾತ್ಮದಲ್ಲಿ.
ಹೌದು ಹೌದು, ಜ ಜಡಮತಿ ಅಂತಲೇ ಕರೆಯುವುದು. ಯಾಕೆ ಅಂತಂದರೆ ಮಡಕೆಗೂ ಏನಿಲ್ಲ ಅಂತಂದರೆ ದೇವರು ಮಾಡಿಸಿದ್ದು ಅಂತ ಇಲ್ಲ. ನಾನು ದೇವರಿಂದ ಸೃಷ್ಟನಾದವ ಎನ್ನತಕ್ಕಂಥ ಪ್ರಜ್ಞೆ ಮಡಕೆಗೆ ಇಲ್ಲ, ಇವನಿಗೂ ಇಲ್ಲ. ಮಡಕೆ ಅಲ್ಲಿ ಇಷ್ಟೇ ತಗೊಳ್ಬೇಕು. ಮಡಕೆಗೆ ಅಲ್ಲ, ಇವನಿಗೆ ನಾನು ನನ್ನದು ಅಂತ ಉಂಟು, ಮತಿ ಉಂಟು, ಅದನ್ನು ಮತಿ ಅಂತ ಕರೀಲಿಲ್ಲ.
ಅದಕ್ಕೆ
ನಾನು ಮಾಡಿದ್ದೇನೆ ನನ್ನದಿದು ಅಂತ ಮತಿ ಯಾರಿಗುಂಟು ಅದನ್ನು ಮತಿ ಅಂತ ಕರೀಲೇ ಇಲ್ಲ. ಮತಿ ಅಂತ ಯಾವುದನ್ನು ಕರೆಯುವುದು? ಮನು ಅವಬೋಧನೆ ಅಥವಾ ಮನಜ್ಞಾನೆ ಎಂಬ ಧಾತುವಿಗೆ ತಿನ್ ಪ್ರತ್ಯಯ ಬಂದು ಮತಿ ಅಂತಾಗುವುದು. ಹಾಗಾದರೆ ಏನರ್ಥ ಮತಿ ಅಂತಂದರೆ ಮನನಶೀಲವಾದ್ದಕ್ಕೇನೆ ಮತಿ ಅಂತ ಹೆಸರು. ಮನನಶೀಲರು ಯಾರು? ಯಾರು ಮನನಶೀಲರೋ ಅವರನ್ನು ಮುನಿ ಅಂತ ಕರೆದರು. ಮುನಿ ಅಂತಂದರೆ ಏನರ್ಥ? ಭಗವಂತನಿಗೆ ಸಂಬಂಧಪಟ್ಟ ಮೌನಾಚರಣೆ ಉಳ್ಳವರು ಅಂತ ಅರ್ಥ. ಹಾಗಾದರೆ ಇವನಲ್ಲಿ ಮನನಶೀಲತೆ ಇಲ್ಲ, ಆದ್ದರಿಂದ ಇವ ಮುನಿ ಅಲ್ಲ. ಮತ್ತೇನು ಹಾಗಾದರೆ ಮಡಕೆಯಲ್ಲಿಯೂ ಕೂಡ ಮನನಶೀಲತೆ ಇಲ್ಲ, ಅದು ಮುನಿ ಅಲ್ಲ. ಹಾಗಾದರೆ ಅದಕ್ಕೂ ಜಾಡ್ಯ, ಇವನಿಗೂ ಜಾಡ್ಯ, ಇವನ ಮತಿಗೂ ಜಾಡ್ಯ ಎನ್ನುವ ದೃಷ್ಟಿಯಲ್ಲಿ ಜಡಮತಿಯ ಮಾನವ ಅಂತ ಕರೆದ್ರು. ಆಕಾರದಲ್ಲಿ ಮಾನವನಂತೆ ಇದ್ದಾನೆ, ಆದರೆ ಮತಿ ಮಾತ್ರ ಇಲ್ಲ ಇವನಿಗೆ ಅಂತ. ಅದಕ್ಕೆ ಜಡಮತಿ ಅನ್ನತಕ್ಕಂಥ ಶಬ್ದವನ್ನು ಉಲ್ಲೇಖ ಮಾಡಿ. ಅಂದರೆ ಅಲ್ಲಿ ಮತಿ ಉಂಟಲ್ಲ ಅಂದರೆ ಆ ಮತಿ ಇದ್ದರೂ ಕೂಡ ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ಅರ್ಥ. ಉಪಯೋಗ ಇಲ್ಲದ ಮತಿ ಉಳ್ಳವನನ್ನು ಜಡಮತಿ ಎನ್ನುವ ಶಬ್ದದಿಂದಲೇ ಕರೆದ್ರು ಶಾಸ್ತ್ರಕಾರರು.
ಈ ಕರ್ಮಗಳು ಮಾಡುವಾಗ ಅಹಂಕರಿಷ್ಯ ಅಂತ ನಾನು ಮಾಡಿದೆ ಅಂತ ಹೇಳಿ, ಹಾಗಾದರೆ ಆ ರೀತಿ ಮಾತ್ರ ಕೂಡ
ಹ್ಮ್ ನಿನಗೆ ಅದೇ ಹಾಗೆ ಮಾಡುವಾಗ ನಾನೇ ಮಾಡಿದ್ದು ಅಂತ ಬಂದು ಬಿಟ್ಟರೆ ಹೋಯ್ತದು ಜಡಮತಿ ಮಾನವನೇ. ಅವಾಗ ನಾನೆಂಬುದು ಬೇಕೇ ಬೇಕು.
ನಾನೆಂಬುದು ಬೇಕು.
ಚೇತನ ಅಂತಂದ್ರೇನೆ ಅಹಂ ಎನ್ನತಕ್ಕಂಥದ್ದು ಯಾವಾಗ ಯಾರಿಗೆ ಉಂಟು ಅವರನ್ನೆಲ್ಲ ಚೇತನ ಅಂತ ಕರೆದು. ಆ ಅಹಂ ಎನ್ನುವ ಒಟ್ಟಿಗೆ ಮಾತ್ರ ಭಗವಂತನು ಸೇರಿಸಿಕೊಂಡು ಅಹಂ ಎನ್ನುವುದಿರಬೇಕು, ಆವಾಗ ಒಳ್ಳೆಯ ಚೇತನ ಅಂತ ಅರ್ಥ. ಎಂಥದ್ದು ಅಂತಂದರೆ ಜಾನಾತಿ ಇಚ್ಛತಿ ಯತತೆ, ಈ ಮೂರು ಯಾರಲ್ಲಿ ಉಂಟು ಅವನನ್ನೇ ಚೇತನ ಅಂತ ಕರೆದು.
ಕರ್ತೃತ್ವ, ಇಚ್ಛಾವತ್ವ, ಪ್ರಯತ್ನವತ್ವ, ಇದನ್ನು ಚೇತನ ಅಂತ ಕರೆದು. ಅದರಿಂದ ಇಚ್ಛಾವತ್ವ ಬೇಕೇ ಬೇಕು. ಹೌದು, ಅಹಂ ಕರಿಷ್ಯಾಮಿ ಅಂತಕ್ಕಂಥದ್ದು ಬೇಕೇ ಬೇಕು.
ನಾನೇ ಅಂತ
ನಾನೇ ಎನ್ನುವುದು ಕೂಡುದಷ್ಟೇ, ನಾನು ಎನ್ನುವುದು ಬೇಕು, ನಾನೇ ಎನ್ನುವುದು ಕೂಡುದು. ನಾನೇ ಅಂತ ಇದ್ದರೆ ಅದನ್ನು ಅವನ ಜಡಮತಿ ಅಂತ ಕರೆದರು. ಆ ಮತಿಗೆ ಜ ನಾನೇ ಅಂತ ಇದ್ದರೆ <clears throat> ಜಡಮತಿ ಅಂತ ಈಗಲೇ ಕರೆದು ಬಿಟ್ಟರು. ಯಾಕೆ ಅಂತಂದರೆ ಮುಂದಿನ ಜನ್ಮದಲ್ಲಿ ಅಂತ ಅವನ ಮತಿಗೆ ಜಾಡ್ಯ ಬರುವುದು ಖಂಡಿತ. ಯಾಕೆ ಜಡಮತಿ ಅಂತ ಈಗಲೇ ಕರೆದು ಬಿಟ್ಟರು. ಏನು ಜಡಮತಿ ಅಂತಂದರೆ ಏನು ಮಾಡಬೇಕು ಅಂತಲೇ ತೋಚುವುದಿಲ್ಲ ಅವನಿಗೆ, ಸುಮ್ಮನೆ ಕೂತಿರ್ತಾನೆ ಒಂದು ಕಡೆ. ಮಡಕೆ ಹೇಗೆ ಸುಮ್ಮನೆ ಕೂತಿರುತ್ತೋ ಅದೇ ಇವನು ಕೂಡ ಒಂದು ಕಡೆ ಸುಮ್ಮನೆ ಕೂತಿರ್ತಾನೆ. ತಲೆಗೆ ಯಾವ ವಿಚಾರನೂ ಹೋಗೋಲ್ಲ, ಯಾವ ಆಲೋಚನೆಯೂ ಬರೋಲ್ಲ. ಊಟಕ್ಕೆ ಕರೆದ್ರೆ ಬರ್ತಾನೆ ಊಟಕ್ಕೆ, ಇಲ್ಲ ಅಲ್ಲೇ ಕೂತಿರ್ತಾನೆ.
ಜಡಭರತ ಹಾಗೆ
ಜಡಭರತ ಅದು ಅವನಿಗೆ ಒಳಗಿನಿಂದ ಚಿಂತನೆ ಇತ್ತು, ದೇವರ ಚಿಂತನೆ ಇತ್ತು.
ಒಳಗಿಂದ
ಅವ ಹೊರಗೆ ತೋರಿಸಿಕೊಡುವಾಗ ಮಾತ್ರ ಹಾಗೆ ತೋರಿಸಿಕೊಟ್ಟದ್ದು. ಇದು ಹಾಗಲ್ಲ, ಒಳಗೂ ಹಾಗೇನೆ. ಹ್ಮ್ ಯಾಕೆ ಅವನು ಮುಂದಿನ ಕಲ್ಪದಲ್ಲಿ ಮುಂದಿನ ಜನ್ಮದಲ್ಲಿ ಜಡಮತಿ ಆಗುವವನು ಈಗಲೇ ದಾಸರು ಹೇಳಿಬಿಟ್ರು. ಹೌದು, ನಮ್ಮಲ್ಲಿ ಇರ್ತಾರಲ್ಲ ಕೆಲವರು ಲೋಕದಲ್ಲಿ ಅಂಥವರು, ಒಂದು ಕಡೆ ಕೂತ್ರಂದ್ರೆ ಅಲ್ಲೇ ಕೂತ್ಕೊಂಡಿರ್ತಾರೆ, ಏನೂ ತಲೆಗೆ ಹೋಗೋಲ್ಲ ಅವರಿಗೆ, ಏನೂ ಮಾಡೋಲ್ಲ. ಅದು ಯಾವುದು? ಅದು ಜಡಮತಿಗಳು. ಯಾಕಾಯಿತು ಜಡಮತಿತ್ವ? ನಾನು ನನ್ನದೆನ್ನತಕ್ಕಂಥ ಪ್ರಜ್ಞೆ ಹಿಂದಿನ ಜನ್ಮದಲ್ಲಿ ಇದ್ದದ್ದರಿಂದ. ಈಗಲೂ ಇರಬಾರ್ದು ಅಂತೇನಿಲ್ಲ, ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಇರ್ತಾನೆ. ಏನೋ ಒಂದು ಅವಘಡ ಆಯ್ತು, ಅವ ಮಾಡಿದ್ದಕ್ಕೆ ಅವಘಡ ಆಯ್ತು. ಯಾರೋ ಒಬ್ಬ ಕೇಳಿದ, ನಿನಗೆ ಅವಘಡ ಆಗಬೇಕು ಅಂತ ಆಸೆ ಇತ್ತಾ? ಇಲ್ಲ. ಮತ್ತೆ ಯಾಕೆ ನೀನೇ ಮಾಡಿದ್ದಲ್ಲ, ಇದು ಯಾಕಾಯಿತು? ಮತ್ತೆ ಕೂತು ಬುದ್ಧಿಗೆ ಪೂರ ಭ್ರಮಣೆ ಬಂದು ಬಿಡ್ತವನಿಗೆ, ಉತ್ತರ ಕೊಡ್ಲಿಕ್ಕೆ ಆಗಲಿಲ್ಲ ಅವನಿಗೆ. ಜಾಡ್ಯ ಬಂದವರು ಗರ ಹೊಡೆದವನಂತೆ ಕೂತು ಬಿಟ್ಟ. ಅದನ್ನೇ ಜಡಮತಿ ಅಂತ ಕರೀತಾರೆ. ನಾನು ನನ್ನದು ಎಂಬ ಜಡಮತಿ ಮ ಮಾನವನು ದಿನ ದಿನದಿ ಮಾಡುವ ಸ್ನಾನ ಜಪ ದೇವಾರ್ಚನೆಯೇ ಮೊದಲಾದ ಕರ್ಮಗಳ ದಾನವರು ಸೆಳೆದೊಯ್ಯುವರು. ಪ್ರತಿನಿತ್ಯ ಸಂಧ್ಯಾವಂದನೆ ಮಾಡ್ತಾನೆ, ಎಲ್ಲ ಮಾಡ್ತಾನೆ ಹೌದು, ಆದರೆ ಒಳಗಿಂದ ಮಾತ್ರ ಅಹಮೇವ ಕರಿಷ್ಯೆ ಅಂತ ಅವನಿಗೆ ಚಿಂತನೆಯಲ್ಲಿ ಇರುತ್ತೆ. ಅದಕ್ಕಂದ್ರು ಅದನ್ನು ಭಗವಂತ ತೆಗೆದುಕೊಳ್ಳುವುದಿಲ್ಲ, ದಾನವರು ತೆಗೆದುಕೊಳ್ತಾರೆ ಅಂತಾರೆ. ಏನು ಕೆಳಗೊಂದು ಮಾತುಂಟು, ಅವೈಷ್ಣವ ಕೃತಃ ಯಜ್ಞ ದೀನೈಹಿ ದೇವೈಸ್ತು ಭುಜ್ಯತೆ ಅಂತ. ಅವೈಷ್ಣವ ಕೃತಃ ಕೃತಂ ಕರ್ಮ ದೀನೈಹಿ ದೇವೈಶ್ಚ ಭುಜ್ಯತೆ ಅಂತ. ಅವೈಷ್ಣವ ಅಂದರೆ ಸ್ಮಾರ್ತರು ಮಾಡಿದ್ದು ಅಂತಲೇ ಅರ್ಥ ಆಗಬೇಕಾಗಿಲ್ಲ, ಮಾಧ್ವರಾಗಿಯೂ ಕೂಡ ಮಾಡಿದ್ರು. ಮಾತ್ರ ಹೇಗೆ? ವಿಷ್ಣುವಿನ ಅನುಸಂಧಾನ ಇಲ್ಲ, ನಾನೇ ಮಾಡಿದ್ದು ಅಂತ ತಿಳ್ಕೊಂಡು ಮಾಡಿದರೆ ಅದು ಅವೈಷ್ಣವ ಕೃತ ಕರ್ಮ ಆಯಿತು. ಅದನ್ನು ಯಾರು ತೆಗೆದುಕೊಳ್ತಾರೆ ಅಂತಂದರೆ ದೀನ ದೈ ದೀನಾಹ ಯಾರು ಯಾರು ದೀನೈಹಿ ದೇವೈಸ್ತು ಭುಜ್ಯತೆ ಅಂತ. ದೀನ ದೇವತೆಗಳು ಅಂತಂದರೆ ದೀನತ್ವಾತ್ ದೇವನಾಮಾನಃ ಕೆ ಅಸುರಾಹ ಇತ್ಯರ್ಥ. ಅಸುರರನ್ನು ದೇವ ಎನ್ನುವ ಶಬ್ದದಿಂದ ಕರೆದ್ರು. ಯಾಕೆ ಅವರನ್ನು ದೇ ಅಸುರ ಎನ್ನುವ ಶಬ್ದ ಅಸು ದೇವ ಶಬ್ದದಿಂದ ಕರೆದ್ರು? ದೀನತ್ವಾತ್. ದೀನತ್ವ ಅಂದರೆ ದೈನ್ಯಾವಸ್ಥೆಗೆ ಒಳಗಾದವರು ದೀನರು. ದೀನಂ ದೂನಂ ಮಾಂ ಉದ್ಧರ ಅಂತ ಉಂಟು. ದೀನಂ ಅಂತಂದರೆ ದೈನ್ಯಾವಸ್ಥೆಗೆ ಒಳಗಾದು. ದೈನ್ಯಾವಸ್ಥೆ ಅಂತಂದರೆ ಒಂಚೂರು ಬೇಡುವುದು ಇನ್ನೊಬ್ಬರ ಮುಂದೆ, ಒಂಚೂರು ಕೊಡಯ್ಯ ನನಗೆ, ಒಂಚೂರು ಕೇಳುವುದು, ಇವರನ್ನು ದೀನರು ಅಂತ ಕರೀತಾರೆ. ಅದೇ ರೀತಿಯಲ್ಲಿ ಬ್ರಹ್ಮಾದಿಗಳ ಬಳಿಗೆ ಹೋಗಿ ಇವರೆಲ್ಲ ಒಂಚೂರು ಆಯುಷ್ಯ ಕೊಡಯ್ಯ, ಆ ದೇವರು ಬಿಡ್ತಾ ಇಲ್ಲ ನನ್ನನ್ನು, ಕೊಲ್ಲಿಕ್ಕೆ ಅಂತ ಬರ್ತಾ ಇದ್ದಾನೆ, ಒಂಚೂರು ಆಯುಷ್ಯ ಕೊಡಯ್ಯ, ವರ ಕೊಡಯ್ಯ ಅಂತ ಕೇಳೋಣ. ಯಾವಾಗಲೂ ಕೂಡ ಇದೇ ರೀತಿಯಲ್ಲಿ ದೈನ್ಯಾವಸ್ಥೆಗೆ ಒಳಗಾದದ್ದರಿಂದ ಅವರನ್ನು ದೇವ ಅಂತ ಕರೆಯುವುದು. ಅಂತಹ ದೇವತೆಗಳು ತಗೊಳ್ತಾರೆ. ದೀನರಾದ ದೇವತೆ ಅಂದರೆ ದೈತ್ಯರು ಅಂತಲೇ ಅರ್ಥ. ಇವ ಮಾಡಿದ ಅವೈಷ್ಣವನಾಗಿ ಮಾಡತಕ್ಕಂಥ ಇವನ ಎಲ್ಲ ಕರ್ಮಗಳ ಫಲವನ್ನು ಆ ದೇವತೆಗಳು ತಗೊಳ್ತಾರೆ.
ದೇವತೆಗಳಲ್ಲಿ ದೈನ್ಯ ಯಾವಾಗ ಇರ್ತದಲ್ಲ,
ದೇವತೆಗಳಲ್ಲಿ ದೈನ್ಯ ಯಾವ ರೀತಿಯ ದೈನ್ಯ? ಆಯುಷ್ಯ ಕೊಡುವಂಥ ದೈನ್ಯ ಅಲ್ಲ, ಜ್ಞಾನ ಕೊಡುವಂತ.
ಐಶ್ವರ್ಯ ಐಶ್ವರ್ಯ ಇಂದ್ರ ಐಶ್ವರ್ಯ.
ಹ್ಮ್ ಅದು ಯಾವುದಕ್ಕೋಸ್ಕರ ಐಶ್ವರ್ಯವನ್ನು? ದೈತ್ಯರು ಐಶ್ವರ್ಯ ಕೊಡುವಂತ ಕೇಳುವುದು ಮೆರೆಯುವುದಕ್ಕೋಸ್ಕರ, ಇಂದ್ರ ಐಶ್ವರ್ಯ ಕೊಡುವಂತ ಕೇಳುವುದು ನಿನ್ನ ಸೇವೆಗೋಸ್ಕರ. ಹ್ಮ್ ಅದು ಅನುಸಂಧಾನದಲ್ಲಿ ಹೆಚ್ಚು ಕಮ್ಮಿ ಇದೆ. ಒಳ್ಳೆ ಅನುಸಂಧಾನ ಕೇಳಿಬಿಟ್ರೆ ತಪ್ಪಿಲ್ಲ, ಕೆಟ್ಟ ಇಚ್ಛೆಯನ್ನು ಕೇಳಿಬಿಟ್ರೆ ಸರಿ ಇಲ್ಲ. ಅದರಿಂದ ಇವ ಎಲ್ಲ ಈಗ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳತಕ್ಕಂಥ ವ್ಯಕ್ತಿ ತಾನು ಮಾಡಿಕೊಂಡು ನಾನು ಮಾಡ್ತಾ ಇದ್ದೇನೆ ಅಂತ ಹೇಳುವಾಗ ಭಗವಂತನ ಪ್ರೀತಿಗೋಸ್ಕರ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಅದರಲ್ಲಿ ಅನುಸಂಧಾನ ಇತ್ತು ಅಂತಂದರೆ ಅದರಲ್ಲಿ ತಪ್ಪಿಲ್ಲ. ನಾನೇ ಮಾಡ್ತೇನೆ, ಭಗವತ್ ಪ್ರೀತಿಗಾಗಿಯೂ ಅಲ್ಲ, ಮತ್ತು ಸಮಾಜಕ್ಕಾಗಿ ನಾನು ಮಾಡ್ತಾ ಇದ್ದೇನೆ, ನನಗೆ ಒಳ್ಳೆಯದಾಗುವ ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೇನೆ ಅಂತಂದರೆ ಅದು ಯಾರಿಗೆ ಸೇರುತ್ತೆ? ಅದರ ಫಲ ದೀನತ್ವಾತ್ ದೇವನಾಮಾನಃ ದೈತ್ಯಾಹ ತಾನ್ ಗಚ್ಚತಿ ಇದಂ ಫಲಂ.
ದೈತ್ಯರಿಗೆ ಹೋಗ್ತದ, ದೈತ್ಯರ ಒಳಗಿರುವ ದೇವತೆಗಳಿಗೆ.
ಇಲ್ಲ, ದೈತ್ಯರಿಗೇನೇ ಇದು. ದೇವತೆಗಳು ಹೋಗಿಬಿಟ್ರೆ ಇವನಿಗೆ ಒಳ್ಳೆಯದಾಗ್ತದೆ ಅದರಲ್ಲಿ. ಅದು ದೈ ದೇವತೆಗಳಿಗಲ್ಲ, ಅಲ್ಲ, ದೈತ್ಯರಿಗೇನೆ ಹೋಗು.
ದೈತ್ಯರ ಒಳಗಿರುವ ದೇವತೆಗಳು.
ದೈತ್ಯರೇ ಕಸಿದುಕೊಳ್ತಾರೆ, ದೇವತೆಗಳಿಗೆ ಕೊಡುವುದೇ ಇಲ್ಲ ಅವರು.
ಅದರಲ್ಲಿ ಅವರಿಗೆ ಫಲ ಒಳ್ಳೇದಿರ್ತದ ಸ್ವಾಮಿ, ಕೆಟ್ಟದಿರ್ತದ?
ಯಾವುದ್ರದ್ದು?
ಆ ದೈತ್ಯರಿಗೆ ಹೀಗೆ ತಕೊಂಡ್ರೆ
ಇದರ ತಗೊಂಡ್ರೆ ಫಲ ಸ್ವಲ್ಪ ಕಾಲ ಒಳ್ಳೆಯದಿರುತ್ತೆ. ಕಂಡು ಏನೇನ ಕರೆಯೋರಿವ, ಕೈಗೆ ಕಜ್ಜಿ ಆದಾಗ ತುರಿಸಿಕೊಂಡಾಗ ಆಗುವ ಖುಷಿಯಂತೆ. ಆ ಕಾಲದಲ್ಲಿ ಅವರಿಗೆ ಸ್ವಲ್ಪ ಖುಷಿ ಇರುತ್ತೆ, ಮತ್ತೆ ತಪ್ಪಿ ಹೋಗಿ. ಜಪ ದೇವರ ಪೂಜೆ ಎಲ್ಲ ಇವ ಮಾಡ್ತಾ ಇದ್ದಾನೆ, ನಾನೇ ಮಾಡುವುದು ಅದು ಜಪ ದೇವರ ಪೂಜೆ ನಾನೇ ಮಾಡುವುದು ಅಂತ. ಅದರಿಂದ ಏನೋ ಒಂಚೂರು ಫಲ ಒಂಚೂರು ಒಳ್ಳೆದಿರುತ್ತೆ, ಅದು ದೈತ್ಯರಿಗೆ. ಆದ್ದರಿಂದ ಆ ಫಲದಿಂದಾಗಿ ದೈತ್ಯರು ಸ್ವಲ್ಪ ಕಾಲ ಸುಖದಲ್ಲಿ ರಮಿಸುವುದು ಲೋಕದಲ್ಲಿ. ಇಲ್ಲದಿದ್ದರೆ ಅವರ ಸ್ವಭಾವವೇ ಕೆಟ್ಟದು ಅಂತ ಆದಮೇಲೆ ಅವರು ಯಾವಾಗಲೂ ದುಃಖದಲ್ಲೇ ಇರಬೇಕಿತ್ತ ಆ ದೈತ್ಯರು. ಅದು ಸುಖದಲ್ಲಿ ಇರ್ತಾರೆ ಕೆಲವು ಕಾಲ. ಹೇಗೆ ಸುಖದಲ್ಲಿರ್ತಾರೆ? ನಮ್ಮಿಂದಾಗಿ ಬದುಕುತ್ತಾರೆ ಅವರು.
ಕರ್ಮ
ನಮ್ಮಿಂದಾಗಿ ಅಂತಂದರೆ ನಾವು ಮಾಡುವಾಗ ಎಷ್ಟೋ ಸಂದರ್ಭ ನಾನೇ ಮಾಡಿದ್ದು ನಮಗಿರುತ್ತೆ. ಎದೆ ಉಪಕಾರ ಮಾಡಿದ್ದೇವೆ, ನಾನೇ ಮಾಡಿದ್ದು, ನಾನು ಇಷ್ಟು ಖರ್ಚು ಮಾಡಿ ಮಾಡಿದ್ದೇನೆ. ಅವಾಗ ಒಂಚೂರು ಒಳಗಿಂದ ಅನುಸಂಧಾನ ಇರುವುದಿಲ್ಲ. ನಾನೇ ಮಾಡಿದ್ದು ಅಂತ ಹೇಳಿಕೊಂಡು ಕೆಲಸ ಮಾಡ್ತೇವೆ, ಊಟ ಹಾಕ್ತೇವೆ, ಪುಣ್ಯ ಬಂತು. ಯಾರಿಗೆ ಹೋಯ್ತು? ದೈತ್ಯರಿಗೆ ಹೋಯ್ತು. ಆ ದೈತ್ಯರು ಆರಾಮದಲ್ಲಿ ಇರ್ತಾರೆ. ಆ ಪುಣ್ಯ ಖರ್ಚಾಗೋ ತನಕ ಆರಾಮದಲ್ಲಿ ಬದುಕ್ತಾರೆ.
ಮಾಡಿದವನಿಗೇನಿಲ್ಲ.
ಮಾಡಿದವನಿಗೆ
ಆ ಕರ್ಮ ಮಾಡಿದ, ನಾನೇ ಮಾಡಿದ್ದು ಅಂತ ಹೇಳಿ ಕರ್ಮ ಮಾಡ್ತಾನಲ್ಲ,
ಮಾ ನಾನೇ
ಹಾಂ ಇವನಿಗೆ ಆ ಫಲ ಇಲ್ಲ, ಆ ಫಲ ಪೂರ ದೈತ್ಯರಿಗೆ ಹೋಗುದು.
ಅವನಿಗೆ ಯಾವ ಫಲನೂ ಒಳ್ಳೆ ಆ ಒಳ್ಳೇದೇನೂ ಇಲ್ಲ.
ಆ ಒಳ್ಳೆಯದು ಏನೂ ಇಲ್ಲ ಇವನಿಗೆ. ಹ್ಞೂ ಅದು ದೈತ್ಯರಿಗೆ ಪೂರ ಕಸಿದುಕೊಳ್ತಾರೆ. ದೇವತೆಗಳಾದರೂ ಕೂಡ ನಮ್ಮಿಂದ ತಗೊಳ್ಳೋ ಸ್ವಲ್ಪ ನಮ್ಗೆ ಇಟ್ಟು ತಗೊಳ್ತಾರೆ, ದೈತ್ಯರು ಪೂರ ಕಸಿದುಕೊಳ್ತಾರೆ.
ಇಲ್ಲ.
ನಾನು ಇಷ್ಟು ಮಾಡಿದೆ, ಅದು ನನಗೆ ಏನ.
ಹಾಂ, ಆದ್ದರಿಂದಲೇ ಬರುವುದು. ನಾನು ಇಷ್ಟು ಮಾಡಿ ನನಗೇನು ದೇವರು ಕೊಟ್ಟೇ ಇಲ್ಲ ಅಂತ. ಒಂದಾದ ಸ್ವಲ್ಪ ಅದರದ ಪುಣ್ಯ ಇರ್ತಿದ್ರೆ ಅನ್ನೋದು ಒಳ್ಳೇದಾದ್ರೆ ಆಗ್ತಿತ್ತು, ಒಳ್ಳೇದಾಗಲಿಲ್ಲ.
ಅವೈಷ್ಣವ
ಅದಕ್ಕೆ ಅವೈಷ್ಣವ ಅವೈಷ್ಣವ ಕೃತಃ ಯಜ್ಞ ದೀನೈಹಿ ದೇವೈಹಿ ದೇವೈಸ್ತು ಭುಜ್ಯತೆ, ದೀನೈಹಿ ದೇವೈಸ್ತು ಭುಜ್ಯತೆ ಭುಜ್ಯತೆ ದೀನತ್ವಾತ್ ದೇವಸಂಜ್ಞಾಶ್ಚ ದೀನತ್ವಾತ್ ದೇವಸಂಜ್ಞಾಶ್ಚ ದೀನತ್ವಾತ್ ಬ್ರಹ್ಮೇಂದ್ರಾದಿ ಸನಾಮಕಾಃ. ಬ್ರಹ್ಮ ಇಂದ್ರಾದಿ ಸನಾಮಕಾಃ. ಬ್ರಹ್ಮ ರುದ್ರ ಇಂದ್ರ ಅಂತ ಏನು ಹೆಸರುಂಟು ಅದೇ ರೀತಿಯಾದ ಹೆಸರುಳ್ಳವರಾಗಿರ್ತಾರೆ ಇವರೆಲ್ಲ. ಬ್ರಹ್ಮ ಇನ್ ಬ್ರಹ್ಮ ರು ಬ್ರಹ್ಮೇಂದ್ರಾದಿ ಸನಾಮಕಾಃ ದೈತ್ಯಾಃ.
ದೈತ್ಯ.
ಕುತಃ ದೇ ದೈತ್ಯಾ ದೇವಾಃ, ಕುತಃ ದೇವಾಃ ದೀನತ್ವಾತ್ ದೇವಾಃ. ದೈನ್ಯಾವಸ್ಥೆ ಉಳ್ಳವರಾದ್ರಿಂದ ಅವರು ದೇವತೆಗಳು.
ಸತ್ಕಾರ್ಯ ಮಾಡ್ಲಿಕ್ಕೆ ಸಂಕಲ್ಪ ಮಾಡಿದ್ರೂ ಪುಣ್ಯ ಉಂಟು ಅಂತ ಹೇಳ್ತಾರೆ.
ಅದನ್ನು ಅರ್ಥವಾದ ಅಂತ ಕರೀತಾರೆ. ನೀನು ದೇವರ ಅನುಸಂಧಾನ ಇಟ್ಟುಕೊಂಡು ಸಂಕಲ್ಪ ಮಾಡಿದರೂ ಪುಣ್ಯ ಚೆನ್ನಾಗಿ ಬರುತ್ತೆ, ಇಲ್ಲದ್ರೆ ಅರ್ಥವಾದದಲ್ಲಿ ಪರ್ಯವಸಾನ ಆಗುತ್ತೆ. ದೇವರನ್ನು ಎಣಿಸಿಕೊಂಡು ನಾನು ನಾಳೆ ಇಂಥ ದಿವಸ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹಾಗೆ ಸಂಕಲ್ಪ ಮಾಡುವಾಗ ದೇವರ ಅನುಸಂಧಾನ ಇಟ್ಟುಕೊಂಡು ಮಾಡಿದ್ದಿ ಅಂತಂದರೆ ಅದಕ್ಕೆ ಪುಣ್ಯ ಇದೆ. ಆ ಪುಣ್ಯ ನಮಗೇನೆ ಉಳಿಯುತ್ತೆ. ನಾನೇ ಮಾಡ್ತೇನೆ ಅಂತ ನಾಳೆ ಇಂಥ ಒಂದು ಕೆಲಸ ನಾನೇ ಮಾಡ್ತೇನೆ ಅಂತಂದು ಬಿಟ್ಟರೆ ಪುಣ್ಯ ಬರುತ್ತೆ, ದೈತ್ಯರಿಗೆ ಹೋಗುತ್ತೆ. ಅದು ಅವೈಷ್ಣವ ಪುಣ್ಯ ಅಲ್ಲ, ಅಲ್ಲ ವೈಷ್ಣವ ಪುಣ್ಯ ಅಲ್ಲ, ಅದು ಅವೈಷ್ಣವ ಪುಣ್ಯ ಎಲ್ಲ ಅವೈಷ್ಣವರಿಗೆ ಹೋಗಿಬಿಡುತ್ತೆ. ಸ್ನಾನ, ಜಪ, ದೇವಾರ್ಚನೆಯೇ ಮೊದಲಾದ ಕರ್ಮಗಳ ಯಾರು ದಾನವರು ನಾವು ಕೊಡುವುದಲ್ಲ, ಅವರು ಸೆಳೀತಾರೆ ಅಂತ. ಚೂರು ನಾವು ಇಟ್ಟುಕೊಳ್ತೇವೆ ಅಂತಂದ್ರೆ ಬಿಡುವುದೇ ಇಲ್ಲ ಅಂತ ಅವರು. ದಾನವರು ಸೆಳೆದು ಹಿಡ್ಕೊಂಡು ಹೋಗಿಯೇ ಬಿಡ್ತಾರೆ ಅಂತೆ. ಅಲ್ಲಿ ದೇವತೆಗಳಾದರೂ ಹಾಗಲ್ಲ, ಸ್ವಲ್ಪ ನಮಗೆ ಇಟ್ಟು ಹಿಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಹೋಗಿ ಮತ್ತೆ ದೇವ ತಮ್ಮಕ್ಕಿಂತ ದೊಡ್ಡವರಿಗೂ ಹಂಚುತ್ತಾರೆ. ಇವರು ಇನ್ನೊಬ್ಬರಿಗೆ ಹಂಚುವುದೂ ಇಲ್ಲ, ಮಾಡಿ ನಮಗೆ ಕೊಡುವುದೂ ಇಲ್ಲ, ಸೆಳೆದು ಒಯ್ಯುವರು, ನಮ್ಮಿಂದ ಕಸಿದುಕೊಂಡು ಹೋಗಿಯೇ ಬಿಡ್ತಾರೆ. ಸೆಳೆದು ಒಯ್ಯುವರು ಅಲ್ಲದೆ ಶ್ರೀನಿವಾಸನ್ ಈ ಇಂದ್ರಿಯಗಳಲ್ಲೆಲ್ಲ ಇದ್ದುಕೊಂಡು ಯದ್ಯಪಿ ಮಾಡಿಸಿದ್ದು ಅವನೇ ಹೌದು, ಭಗವಂತ ಅವನೇ ಹೌದು, ನಾನೇ ಮಾಡಿಸಿದ್ದಿದ್ದು, ಅದರಿಂದ ಕೊಡು ನನಗೆ ಅಂತ ಇಲ್ಲ. ಶ್ರೀಯ ಶ್ರೀ ನಿವಸನ್ನಪಿ ವಶ್ ಉಷಿತ್ ವಶ್ ಉಷಿತ್ವ ಕುರ್ವನ್ನಪಿ ನ ಸ್ವೀಕರೋತಿ. ನಮ್ಮ ನಮ್ಮಲ್ಲಿರುತ್ತೆ, ನಾವೇ ಅಲ್ಲಿ ನಮ್ಮನ್ನು ಕರೆದು ನಮ್ಮನ್ನಲ್ಲಿ ಕೂಡಿಸಿ ಏನಾದರೂ ಮಾಡಿಸಿದರೆ ಕೊಡು ನನಗೆ ಒಂಚೂರು, ನನ್ನನ್ನು ಕರೆದು ನೀನು ಮಾಡಿಸಿದ್ದರು ನನಗೊಂಚೂರು ಕೊಡು ಅಂತ ನಾವು ಲೋಕದಲ್ಲಿ ಕೇಳ್ತೇವೆ. ಅದೇ ರೀತಿ ಇವಾಗ ಇಷ್ಟು ಜಪ ದೇವರ ಪೂಜೆ ಎಲ್ಲ ಮಾಡಿದ, ಮಾಡಿಸಿದ್ಯಾರು? ಆ ಶ್ರೀನಿವಾಸ. ಇಂದ್ರಿಯಗಳಲ್ಲಿ ಇರತಕ್ಕಂಥ ನಿತರಾಂ ವಸತಿ ಇತಿ ಶ್ರೀನಿವಾಸ. ನಮ್ಮ ಇಂದ್ರಿಯಗಳಲ್ಲಿ ಇದ್ದುಕೊಂಡು ಅವ ಮಾಡಿಸಿದ. ಮಾಡಿಸಿದ ಮೇಲೆ ಅವ ಕೇಳಬೇಕಲ್ವ ನಮ್ಮ ಹತ್ರ, ನೋಡು ನಾನು ಮಾಡಿಸಿದ್ನೆ ಅಂತ, ನನಗೆ ಅದರ ಕಮಿಷನ್ ಇಷ್ಟು ಕೊಡು, ನನಗೆ ನನಗೆ ಅದರ ಇಷ್ಟು ಕೊಡು ಅಂತ ಕೇಳಬೇಕಲ್ವ. ಇವಾಗ ಕೊಡ್ತೇನೆ ಬೇಡ ಅಂತ, ನನಗೆ ಬೇಡ, ಯಾಕೆ ನಾನು ತಗೊಂಡು ಬಿಟ್ಟರೆ ಮತ್ತೆ ಅದು ದ್ವಿಗುಣ ತ್ರಿಗುಣ ಆಗಿ ಹೋಗುತ್ತೆ, ಅದಕ್ಕೆ ನನಗೆ ಬೇಡವೇ ಬೇಡ. ಮತ್ತೆ ಯಾರು ಬೇಕಾದರೂ ತಕ್ ಯಾರು ಬೇಕಾದರೂ ಹೇಳಿ. ಫಲ ಬಂತು, ಅವನಿದ್ದುಕೊಂಡು ಮಾಡಿಸಿದ್ದು, ಅಲ್ಲಿ ಫಲ ಬಂದಿದೆ, ನಮಗೆ ಕೊಡೋಲ್ಲ ಅಂದ, ನನಗೆ ಅವ ಬೇಡ ಅಂದ, ದಾರಿಯಲ್ಲಿ ಬೀಳ್ತಾ ಉಂಟು, ಹಿಡ್ಕೊಂಡು ಹೋಗಿಬಿಟ್ಟ ದೈತ್ಯ. ಯಾರು ಅದನ್ನು ನಮ್ಗೆ ಬೇಕು ಅಂತ ಸಂಗ್ರಹ ಮಾಡಿ ಇಟ್ಟುಕೊಂಡವ್ರು ಯಾರೂ ಇಲ್ಲ ಅಂತ. ಇವನೇನೋ ಮಾಡಿದವ ನನಗೆ ಬೇಕು ಅಂತ ಅಂದ್ಬಿಟ್ರೆ ಕೊಡೋಲ್ಲ ಅಂತ, ನಿನಗೆ ದಕ್ಕೋಲ್ಲ ಅಂತಂದು. ಮಾಡಿಸಿ ಹಿಡ್ಕೊಂಡು ಹೋಗೋಣ ಅಂತ ನನಗೆ ಬೇಡ ಅಂತ ಬಿಟ್ಟುಬಿಟ್ಟ, ಅದು ಒಳ್ಳೇದಿಲ್ಲ ನನಗೆ ಬೇಡ ಅಂತ ಬಿಟ್ಟುಬಿಟ್ಟ. ಮತ್ತೆ ಯಾರು ಉಳಿದದ್ದು? ದೈತ್ಯರು ಉಳಿದದ್ದು. ಬಂದರು ಹಿಡ್ಕೊಂಡು ಹೋಗಿಯೇ ಬಿಟ್ಟರು ಅಂತ.
ಶ್ರೀನಿವಾಸ ಸ್ವೀಕರಿಸಿದ್ರೆ ನಮ್ಮ ಪಾಡಿಗೆ ಅದು ಒಳ್ಳೆಯ ಕಾರ್ಯ ಮಾಡಿ.
ಶ್ರೀನಿವಾಸ ಸ್ವೀಕರಿಸಲಿಕ್ಕೆ ಸ್ವೀಕರಿಸುವಂತೆ ಮಾಡಿಲ್ಲ ಇವ, ಅದು ಅದು ಒಳ್ಳೇದು, ಅದು ಕಶ್ಮಲ ಉಂಟು ಅದರಲ್ಲಿ. ಅದು ಕದ್ದು ಹೋದದ್ದು ನಮ್ಮದೇ, ನನಗೆ ಕೊಡೋಲ್ಲ ಅಂದ ಪೊಲೀಸ್ನವ.
ಮೇಲಧಿಕಾರಿಗೆ ತಲು ತಲುಪಲಿಲ್ಲ. ಮೇಲಧಿಕಾರಿ ನನಗೆ ಬೇಡ ಅಂದ, ಅದು ಯಾರೋ ಕದ್ದು ಬಂದದ್ದು ನಾಳೆ ನನ್ನನ್ನೇ ಹಿಡಿತಾರೆ, ಮೇಲಧಿಕಾರಿ ಬೇಡ. ಮತ್ತೆ ಪೊಲೀಸ್ನವರು ಮಧ್ಯ ಮಧ್ಯವರ್ತಿಗಳೇ ಅದನ್ನು ನುಂಗಿ ಹಾಕ್ತಾರೆ. ಮಧ್ಯವರ್ತಿಗಳ ದೈತ್ಯರು ಹಿಡ್ಕೊಂಡು ಹೋಗಿ ಬಿಡ್ತಾರೆ. ಸೆಳೆದು ಒಯ್ಯುವರು ದಾನವರು, ಸೆಳೆದೊಯ್ಯುವರಲ್ಲದೆ ಮಾಡಿಸಿರತಕ್ಕಂತಹ ಶ್ರೀನಿವಾಸ ಅದು ಕೂಡ ಇಲ್ಲಿ ಇದ್ದುಕೊಂಡು, ಎಲ್ಲೋ ಒಂದು ಕಡೆ ಇದ್ದುಕೊಂಡು ಮಾಡಿಸಿದ್ರೆ ಬೇರೆ ವಿಚಾರಪ್ಪ. ಅವ ಎಲ್ಲೋ ಇದ್ದಾನೆ, ಮಾಡಿ ಅಂತಂದ, ಎಷ್ಟು ಬಂತು ಅಂತ ಅವನಿಗೆ ಗೊತ್ತಿಲ್ಲ, ಆದ್ದರಿಂದ ದೈತ್ಯರು ಹಿಡ್ಕೊಂಡು ಹೋದ್ರು ಆಗ್ಬೋದು. ಇವಲ್ಲ, ಶ್ರೀಯಂ ಶ್ರೀ ನಿತರಾಂ ವಸತಿ, ಇಲ್ಲೇ ಇದ್ದಾನೆ. ಶ್ರೀ ಅಂದರೆ ಇಂದ್ರಿಯಗಳು, ಇಂದ್ರಿಯಗಳಲ್ಲಿ ನೀ ನಿತರಾಂ ಚೆನ್ನಾಗಿ ವಸನ್ ಇದ್ದುಕೊಂಡು ಮಾಡಿಸ್ತಾ ಇದ್ದಾನೆ, ಇಲ್ಲೇ ಇದ್ದಾನೆ, ಪುಣ್ಯ ಬಂದದ್ದನ್ನು ನೋಡ್ತಾ ಇದ್ದಾನೆ. ಆದರೂ ಸ್ವೀಕರಿಸಿದ, ನನಗೆ ಬೇಡ ಅಂತ. ಶ್ರೀನಿವಾಸನು ಸ್ವೀಕರಿಸ ಮತ್ತೆ ಎಲ್ಲಿ ಹೋಯಿತು? ದಾನವರು ಸೆಳೆದೊಯ್ಯುವರು ಅಲ್ಲದೆ ಶ್ರೀನಿವಾಸ ಅಂತೂ ಖಂಡಿತ ಸ್ವೀಕರಿಸೋಲ್ಲ. ಇದು ಹೇಗೆ ಆಯಿತು ಅಂತಂದರೆ, ಈ ಆನೆಗೆ ಅದು ಯಾವುದೋ ಒಂದು ಫಲ, ಏನು ಬೇಲದ ಫಲ ಅಂತ, ಏನದು ಬೇಲ ಅಂದರೆ ಕಪಿತ್ತ ಅಂತ ಹೇಳ್ತಾರೆ.
ಕಪಿ
ಕಪಿತ್ತ ಫಲ ಜಂಬೂದಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕ ಗಜಾನ ಗ ಏನು ಗಜಾನನಂ ಅಂತ ಏನೋ ಒಂದು ಶ್ಲೋಕನೇ ಉಂಟಲ್ವ ಅಲ್ಲಿ, ಕಪಿದ್ದ ಜಂಬೂ ಬಲಸಾರ ಪಕ್ಷಿತಂ ಅಂತ.
ಕಪಿತ್ತ ಅಂತಲ್ಲ, ಹತ್ತಿ ಒಳಗೆ ಹತ್ತಿ ಥರ ಇರ್ತದೆ ಸರ್.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಟೊಳ್ಳು ಒಳಗಿಂದ ಏನೂ ಇಲ್ಲ ಮಾತ್ರ.
ಮೇಲೆ ತೊಗಟೆ ಬಿಳಿ ಇರ್ತದೆ, ದಪ್ಪ ಇರ್ತದೆ, ಒಳಗೆ ಹತ್ತಿ ಥರ ಇರ್ತದೆ. ಇಲ್ಲ, ಇದು ಇದೆ, ಒಳಗಿದೆ ಸಿಹಿ ಪದಾರ್ಥ ಇರ್ತದೆ, ಬಿಳಿ ಹತ್ತಿ ಥರ ಇರ್ತದೆ ಸಿಹಿ ಪದಾರ್ಥ.
ಹಾಂ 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 ಹ್ಞೂ ಇಷ್ಟ.
ಅದು ಆನೆಗೆ ತುಂಬ ಇಷ್ಟ,
ಹೊರಗಿನಿಂದ ಮಾತ್ರ ಎಷ್ಟು ದಪ್ಪ ಎಲ್ಲ ಉಂಟು, ಹಾಂ ಹೊರಗಿನಿಂದ, ಒಳಗಿನಿಂದ ಅಷ್ಟು ಇಲ್ಲ, ಒಳಗಿನ ಸ್ವಲ್ಪ ಟೊಳ್ಳು, ಸ್ವಲ್ಪ ಇರುವುದು, ಮತ್ತೆಲ್ಲ ಟೊಳ್ಳೆ ಒಳಗಿನಿಂದ.
ತುಂಬ ಕಠಿಣ ಹೊರಗಿಂದ ಕೋಮಲ ಸ್ವಲ್ಪ.
ಅದೇ ರೀತಿಯಲ್ಲಿ ಹೊರಗಿನಿಂದ ಮಾಡುವಾಗ ಜಪ, ದೇವರ ಪೂಜೆ, ಹೋಮ ಯವನ ಮಾಡುವಾಗ ಅಬ್ಬ ಏನು ಜಪ ಮಾಡ್ತಾರೆ, ಏನು ಫಲ ಅಪ್ಪ ಇದು, ಭಾರಿ ಗಟ್ಟಿ ಉಂಟು, ಭಾರಿ ದೊಡ್ಡ ಫಲ ಅಂತ. ಅದೇ ರೀತಿ ಏನು ಜಪ ಮಾಡ್ತಾರಪ್ಪ, ಆಗಿನಿಂದ ಜಪ ಮಾಡ್ತಾ ಇದ್ದಾರೆ, ಆಗಿನ ದೇವರ ಪೂಜೆ ಮಾಡ್ತಾ ಇದ್ದಾರೆ, ಒಳಗಿನಿಂದ ಟೊಳ್ಳು. ಆ ಫಲದಂತೆ. ಅದಕ್ಕೆ ಆ ಫಲದ ಉದಾಹರಣೆ ಕೊಟ್ಟಿದ್ದಾರೆ. ನಮಗೀಗ ಕೆಲವು ತೆಂಗಿನಕಾಯಿ ಎಲ್ಲ ಇರುತ್ತಲ್ವ, ಒಳಗಿಂದ ಎಂಥದ್ದು ಇರುವುದಿಲ್ಲ, ಪೂರಾ ಕೊಳೆತು ಹೋಗಿರುತ್ತೆ, ಹೊರಗಿಂದ ಮಾತ್ರ ಚಿಪ್ಪು ಗಟ್ಟಿ ಇರುತ್ತೆ, ಒಳ್ಳೆ ರೀತಿಯಲ್ಲಿ ನೋಡುವಾಗ ಕಾಣುತ್ತೆ. ಹಾಗೆ ಅದಕ್ಕೆ ಅದು ಆನೆಗೆ ತುಂಬ ಇಷ್ಟ.
ಆನೆಗೆ ತುಂಬ ಇಷ್ಟ, ಅದಕ್ಕೆ
ಅದು ಕೂಡ ಯಾವುದ ಮದ್ದಾನೆಗೆ, ಇನ್ನೊಮ್ಮೆ ಮದಭರಿತವಾದ ಆನೆ ಅಂತಂದರೆ ಕೇಳೋದೇ ಬೇಡ, ಆಚೆ ಈಚೆ ನೋಡಲ್ಲ, ದಬ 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 ಬರುತ್ತೆ, ಫಲ ಇಟ್ಟು ಹಿಡ್ಕೊಂಡು ಹೋಗೇ ಬಿಡುತ್ತೆ. ಅದೇ ರೀತಿ ದೈತ್ಯರು ಮದ್ದಾನೆಗಳಂತೆ, ಯಾರು ಮಾಡಿದ್ದು ಯಾರು ಮಾಡಿದ್ದು ಅದನ್ನು ಏನು ನೋಡುವುದೇ ಇಲ್ಲ, ಬರ್ತಾರೆ ಹಿಡ್ಕೊಂಡು ಹೋಗೇ ಬಿಡ್ತಾರೆ. ಇವನಿಗೆ ಏನು ಸಿಗಲೇ ಇಲ್ಲ. ಇವ ಮಾತ್ರ ಏ ಜಪ ದೇವ ಪೂಜೆ ಅದು ಒಳ್ಳೆಯ ಫಲದಂತೆ ಕಾಣ್ತಾ ಉಂಟು, ಇವನಿಗೆ ಮಾತ್ರ ಅದರಿಂದ ಏನೂ ಸಿಕ್ಕಿಲ್ಲ.
ತಾತ್ಪರ್ಯ ಇಷ್ಟೇ. ಆ ಫಲ ಹೇಗೆ ಹೊರಗಿನಿಂದ ಚಂದ ಕಾಣುತ್ತೆ, ಒಳಗಿನಿಂದ ಟೊಳ್ಳು, ಅದೇ ರೀತಿಯಲ್ಲಿ ಇವನು ಕೂಡ ಜಪ ದೇವರ ಪೂಜೆ ಮಾಡುವಾಗ ಹೊರಗಿನಿಂದ ಚಂದ ನಾನು ಮಾಡ್ತಾ ಇದ್ದೆ ನಾನು ಮಾಡ್ತಾ ಇದ್ದೆ ಹೇಳಿಕೊಂಡು ಹೊರಗಿಂದ ಚಂದ ಮಾಡ್ತಾ ಇದ್ದಾನೆ, ಒಳಗಿಂದ ಮಾತ್ರ ಟೊಳ್ಳು. ಇಂತಹ ಫಲವನ್ನು ಮದ್ದಾನೆ ಅಪೇಕ್ಷಿಸುವಂತೆ ಇಂತಹ ಫಲವನ್ನು ದೈತ್ಯರು ಅಪೇಕ್ಷಿಸಿ ಹಿಡ್ಕೊಂಡು ಒಯ್ದು ಬಿಡ್ತಾರೆ. ಇವನಿಗೆ ಸಿಗೋಲ್ಲ ಫಲ.
ಶ್ರೀ ನಮಸ್ಕಾರ. ಶ್ರೀಗೆ ಏನು ಅರ್ಥ?
ಶ್ರೀ ಅಂತ ಇಂದ್ರಿಯಗಳು, ಹೌದು, ಇಂದ್ರಿಯಗಳಲ್ಲಿ ನೀ ನಿತರಾಂ ಚೆನ್ನಾಗಿ ವಸತಿ ವಾಸ ಮಾಡುವವ ಶ್ರೀನಿವಾಸ ಇದ್ದುಕೊಂಡು ನಮ್ಮಿಂದ ಕೆಲಸಗಳನ್ನು ಮಾಡಿಸ್ತಾನೆ, ಫಲವನ್ನು ದೈತ್ಯರಿಗೆ ಬಿಟ್ಟು ಬಿಡ್ತಾನೆ. ಒಳ್ಳೆಯ ಫಲ ಅಲ್ಲ ಇದು ಅಂತ ದೈತ್ಯರಿಗೆ ಬಿಟ್ಟು ಬಿಡ್ತಾನೆ. ಇದು ಒಳಗಿನಿಂದ ಟೊಳ್ಳಿರತಕ್ಕಂಥ ಫಲ ಅಂತ ಬಿಟ್ಟು ಬಿಟ್ಟ. ಸಾರ ಇಲ್ಲ ಇದರಲ್ಲಿ, ಜಪ ದೇವರ ಪೂಜೆಯಲ್ಲಿ ಏನು ಸಾರ ಇಲ್ಲ ಅಂತ ಬಿಟ್ಟು ಬಿಟ್ಟ. ಮದ್ದಾನೆ ಪಕ್ವವಾದ, ಯದ್ಯಪಿ ಪಕ್ವವಾದ ಹೌದು ಅದು, ಆದ್ರೇನು ಮಾಡೋಣ, ಒಳಗಿನಿಂದ ಏನಿಲ್ಲ. ಕಪಿತ್ತ ಫಲ ಭಕ್ಷಿಸಿದ ಓಲ್ ಅಹುದು. ಓಂತದು ಇದು ಯಾವುದು ಸ್ವಲ್ಪ ತುಳು,
ಭಕ್ಷಿಸಿದಂತೆ.
ಭಕ್ಷಿಸಿದಂತೆ, ಹೌದು, ಓಲ್ ಭಕ್ಷಿಸಿದಂತೆ ಅಹುದು ಆಗುತ್ತದೆ ಅಂತ ಬೇರೆ ಕನ್ನಡ ಏನೋ ಸೇರಿಕೊಂಡಿರ್ತದೆ. ಹ್ಞೂ ಸರಿ ಸರಿ. ನಾರಾಯಣ.